ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ನಾನು ಮಾತನಾಡುತ್ತಿರುವ ವಿಚಾರ ಬಹಳ ಮುಖ್ಯವಾದ್ದು. ಅದು ಯಾವುದು ಗೊತ್ತಾ? ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರ ಮಗಳ ಮದುವೆ. ಮದುವೆ ವಿಚಾರ ಅಲ್ಲ, ಮದುವೆಗೆ ಕೇಂದ್ರ ಹಲವು ನಾಯಕರು ಬಂದಿದ್ದರು, ಅದು ಮುಖ್ಯ ಅಲ್ಲ. ಯಾವುದು ಮುಖ್ಯ ಗೊತ್ತಾ? ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಅವರು ಮದುವೆಗೆ ಬಂದವರು ಆಡಿರುವ ಒಂದು ಮಾತು ಒಂದು ರಾಜಕೀಯ ಸಂಚಲನವನ್ನು ಮೂಡಿಸಿದೆ. ಎಸ್, ಅವರು ಹೇಳಿದ್ರು, ಕರ್ನಾಟಕದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರನ್ನ ಶ್ಲಾಘಿಸಿದ್ರು, ಬೊಮ್ಮಾಯಿ ಅವರ ಕೆಲಸ ತೃಪ್ತಿ ಇದೆ ಅಂದರು. ಅಷ್ಟೇ ಅಲ್ಲ, ಅವ್ರು ಹೇಳಿದ ಇನ್ನೊಂದು ಮಾತು ಭಾಳ ಮುಖ್ಯ. ಮುಂದಿನ ಚುನಾವಣೆಯನ್ನು ನಾವು ಬೊಮ್ಮಾಯಿಯವರ ನೇತೃತ್ವದಲ್ಲಿಯೇ ನಡೆಸುತ್ತೇವೆ ಮತ್ತು ಈ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ. ಈ ಹೇಳಿಕೆ ನೀಡುವುದಕ್ಕೆ ಹಲವು ಕಾರಣಗಳಿವೆ. ಮಾಧ್ಯಮಗಳು ಇದನ್ನು ರಿಸೀವ್ ಮಾಡುವುದರಲ್ಲಿ ವಿಫಲವಾಗಿವೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕಂದರೆ ಮೇನ್ ಸ್ಟ್ರೀಮ್ ಮಾಧ್ಯಮದಲ್ಲಿ ಈ ಬಗ್ಗೆ ಚರ್ಚೆ ನಡೆದಿಲ್ಲ. ಈ ಹೇಳಿಕೆ ನೀಡಿ ಎರಡು ದಿನ ಆಗಿದೆ. ಹಾಗಿದ್ದರೆ ಯಾಕೆ ಅಮಿತ್ ಷಾ ಈ ಹೇಳಿಕೆಯನ್ನು ನೀಡಿದರು? ಈ ಹೇಳಿಕೆಯ ಮೂಲಕ ಯಾವ ಯಾವ ಸಂದೇಶವನ್ನು ಕೊಡೋದಕ್ಕೆ ಹೊರಟರು ಅಮಿತ್ ಷಾ ಅಂತ. ಮೊದಲನೇದಾಗಿ, ಮೊದಲು ಸಂದೇಶ ಇದು ಸನ್ಮಾನ್ಯ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೆ ನೀಡಿದ ಸಂದೇಶ, ಯಡಿಯೂರಪ್ಪನವರ ಪುತ್ರ ರತ್ನರಿಗೆ ನೀಡಿದ ಸಂದೇಶ. ಅಂದರೆ ಮುಂದಿನ ಚುನಾವಣೆ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ನಡೆಯುತ್ತೆ, ನೀವು ಮುಚ್ಕೊಂಡಿರಿ ಅಂತ. ಯಾಕೆಂದರೆ ಮುಖ್ಯಮಂತ್ರಿಯ ಸ್ಥಾನವನ್ನು ಕಳೆದುಕೊಂಡ ಮೇಲೆ ಯಡಿಯೂರಪ್ಪ ತಮ್ಮ ಆಟವನ್ನು ಪ್ರಾರಂಭಿಸಿದರು. ಅವರಿಗೆ ಗೊತ್ತಿತ್ತು ಸರ್ಕಾರದ ನಿಯಂತ್ರಣ ಸಾಧ್ಯ ಇಲ್ಲ ಅಂತ. ಆದರೆ ಪಕ್ಷದ ನಿಯಂತ್ರಣ ಸಾಧ್ಯ ಇದೆ. ಪಕ್ಷವನ್ನು ನಿಯಂತ್ರಿಸುವ ಮೂಲಕ ತಾನು ಕರ್ನಾಟಕದ ರಾಜಕಾರಣವನ್ನು, ಬಿ ಜೆ ಪಿ ರಾಜಕಾರಣವನ್ನು ನಿಯಂತ್ರಿಸಬೇಕು, ಅದು ಇಂಡೈರೆಕ್ಟ್ಲಿ ಸರ್ಕಾರವನ್ನು ನಿಯಂತ್ರಿಸಬೇಕು. ಅದರ ಮೂಲಕ ತನ್ನ ಮಗ ಏನಿದ್ದಾರೆ ವಿಜಯೇಂದ್ರ ಅವರಿಗೆ ಪುನರ್ವಸತಿ ಕಲ್ಪಿಸಬೇಕು ಅನ್ನೋದು ಯಡಿಯೂರಪ್ಪನವರ ಗೇಮ್ ಪ್ಲ್ಯಾನ್ ಆಗಿತ್ತು. ಆ ಕಾರಣಕ್ಕೆ ನಾನು ಹಲವು ಬಾರಿ ಹೇಳಿದ ಹಾಗೆ ಯಡಿಯೂರಪ್ಪ ಅಧಿಕಾರ ತ್ಯಾಗ ಮಾಡುವ ಸಂದರ್ಭದಲ್ಲೇ ತಾವು ರಾಜ್ಯ ಪ್ರವಾಸ ಕೈಗೊಳ್ಳುವ ಮಾತನ್ನು ಆಡಿದರು. ರಾಜ್ಯ ಪ್ರವಾಸ ಕೈಗೊಳ್ಳುವ ಮಾತನ್ನು ಅವರು ಆಡಿದ ಮೇಲೆ ಕೇಂದ್ರ ನಾಯಕತ್ವ ಅದಕ್ಕೆ ಅನುಮತಿಯನ್ನು ನೀಡಲಿಲ್ಲ. ಸ್ವಲ್ಪ ದಿವಸ ವೇಟ್ ಮಾಡಿ ಅಂದರು. ಅಧಿಕಾರ ತ್ಯಾಗವನ್ನು ಮಾಡಿ ಆಯಿತು, ಎಲ್ಲ ಮುಗೀತು, ಅದಾದ ಮೇಲೆ ರಾಜ್ಯ ಪ್ರವಾಸ ಮಾಡ್ತೀನಿ ಅಂದರು. ಆಗ ಮತ್ತೆ ತಕರಾರು. ಪಕ್ಷದ ವರಿಷ್ಠರು ಆಗ ಯೋಚನೆ ಮಾಡಿದ್ದೇನು ಅಂತ ಅಂದರೆ, ಯಡಿಯೂರಪ್ಪನವರಿಗೆ ರಾಜ್ಯ ಪ್ರವಾಸ ಮಾಡುವುದಕ್ಕೆ ಅನುಮತಿಯನ್ನು ಕೊಟ್ಟರೆ ಅವರು ಜನ ಬೆಂಬಲದ ಮೂಲಕ, ಜನ ಬೆಂಬಲವನ್ನು ತೋರಿಸುವ ಮೂಲಕ ಅವರು ನಿಯಂತ್ರಣ ಮಾಡೋದಕ್ಕೆ ಹೊರಡ್ತಾರೆ ಅಂತ.
ಆ ಕಾರಣಕ್ಕಾಗಿ ಅವರು ಮೊದಲನೇದಾಗಿ ಆ ಅನುಮತಿಯನ್ನು ಕೊಡಲೇ ಇಲ್ಲ. ಡಿಲೇ ಡಿಲೇ ಟ್ಯಾಕ್ಟಿಕ್ಸ್ ಅಂತೀವಿ, ಆ ಡಿಲೇ ಮಾಡುವಂಥ ಒಂದು ಕೆಲಸ ಪ್ರಾರಂಭ ಮಾಡಿದ್ರು. ಅದು ಆದ ಮೇಲೆ ಎರಡನೇ ಪ್ರಶ್ನೆ ಬಂದಿದ್ದೇನು ಗೊತ್ತಾ? ಯಡಿಯೂರಪ್ಪ ಒಬ್ಬರೇ ಹೋಗಬೇಕು, ಅವ್ರ ಜೊತೆಗೆ ಬೇರೆಯವ್ರು ಯಾರು? ಯಡಿಯೂರಪ್ಪ ಒಂದು ಅನೌನ್ಸ್ಮೆಂಟೇ ಮಾಡಿಬಿಟ್ರು, ನಾನು ಪಕ್ಷದ ಅಧ್ಯಕ್ಷ ಮತ್ತು ಮುಖ್ಯಮಂತ್ರಿಗಳ ಜೊತೆ ರಾಜ್ಯ ಪ್ರವಾಸ ಮಾಡ್ತೀನಿ ಅಂತ. ಅದರ ಅರ್ಥ ಮುಖ್ಯಮಂತ್ರಿಗಳನ್ನು ಒಂದು ಕಡೆ, ಇನ್ನೊಂದು ಕಡೆ ರಾಜ್ಯ ಅಧ್ಯಕ್ಷರನ್ನ ಬಿ ಜೆ ಪಿ ಅಧ್ಯಕ್ಷ ಕಟೀಲರನ್ನ ಇಟ್ಕೊಂಡು ಇವರು ವಿಜೃಂಭಿಸಿದರೆ ಅವರಿಬ್ಬರು ಕ್ಲೀನ್ ಬೋಲ್ಡ್ ಆಗ್ತಾರೆ. ಇದಕ್ಕೂ ಕೂಡ ಒಳಗಡೆ ಪಕ್ಷದ ಒಳಗಡೆ ಹಲವು ರೀತಿಯ ಪ್ರತಿಕ್ರಿಯೆಗಳು ಬರತೊಡಗಿದ್ವು. ಅದರಂತೆ ವರಿಷ್ಠರಿಗೆ ಮತ್ತೆ ಯಡಿಯೂರಪ್ಪ ತಲೆನೋವಾಗಿ ಪರಿಣಮಿಸಿದರು. ಇದನ್ನು ಗಮನಿಸಿ ಅವರ ಈ ಒಂದು ರಾಜ್ಯ ಪ್ರವಾಸವನ್ನು ಮುಂದೂಡಿಸುವ ಒಂದು ಯತ್ನ ನಡೀತು. ಅದರಲ್ಲಿ ಪಕ್ಷದ ವರಿಷ್ಠರು ಯಶಸ್ವಿ ಕೂಡ ಆದರು. ಯಡಿಯೂರಪ್ಪ ರೀ ಬೇಡ ಸರ್, ನಿಮಗೆ ಈ ಸುಮ್ಮನೆ ಸುಮ್ಮನೆ ರೀ, ಕೆಲವು ದಿನಗಳ ನಂತರ ನೀವು ಪ್ರವಾಸ ಮಾಡ್ಬೋದು ಅಂತ. ಯಡಿಯೂರಪ್ಪ ಒಪ್ಪಿದ್ರು. ಅದು ಅನೌನ್ಸ್ ಮಾಡಿದ್ರು, ಒಂದು ತಿಂಗಳ ನಂತರ ನಾನು ಪ್ರವಾಸ ಮಾಡ್ತೇನೆ, ಈಗ ಮಾಡಲ್ಲ ಅಂದರು. ಯಡಿಯೂರಪ್ಪನವ್ರು ನಿಯಂತ್ರಿಸೋದು ಹೇಗೆ? ಬಿ ಜೆ ಪಿಗೆ ದೊಡ್ಡ ಒಂದು ತಲೆನೋವಾಯಿತು. ಆಗ ಮೆಸೇಜ್ ಕೊಡಬೇಕು ಅನ್ನುವ ಕಾರಣಕ್ಕಾಗಿ ಪ್ರಹ್ಲಾದ್ ಜೋಶಿಯವರ ಮಗಳ ಮದುವೆಗೆ ಬಂದಂಥ ಅಮಿತ್ ಷಾ ಈ ಮಾತು, ಮುಂದಿನ ಚುನಾವಣೆ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ನಡೆಯುತ್ತೆ ಅಂತ ಹೇಳುವ ಮೂಲಕ ಮೊದಲನೇದಾಗಿ ಯಡಿಯೂರಪ್ಪನವ್ರಿಗೆ ಹೇಳಿದ್ರು, ಯಡಿಯೂರಪ್ಪನವರೇ ನಿಮ್ಮ ನೇತೃತ್ವ ಅಲ್ಲ ಕಣ್ರಿ, ಮುಚ್ಕೊಂಡಿರಿ ನೀವು, ಬಸವರಾಜ ಬೊಮ್ಮಾಯಿ ಇದ್ದಾರೆ, ನೀವೇನೂ ಅಲ್ಲ ಅನ್ನೋ ಮೆಸೇಜ್ ಕೊಟ್ಟಿದ್ದು ಮೊದಲನೇದು. ಅದರ ಜೊತೆಗೆ ಒಂದು ಬಸವರಾಜ ಬೊಮ್ಮಾಯಿ ಪ್ರ ಭಾರತೀಯ ಜನತಾ ಪಕ್ಷದ ಪ್ರಶ್ನಾತೀತ ನಾಯಕರಲ್ಲ, ಅವರು ಪ್ರಶ್ನಾತೀತ ನಾಯಕರಾಗಿ ಮುಖ್ಯಮಂತ್ರಿ ಸ್ಥಾನವನ್ನು ಏರಿದವರೂ ಅಲ್ಲ. ಪಕ್ಷದ ಒಳಗಡೆ ಬಸವರಾಜ ಬೊಮ್ಮಾಯಿ ಅವರನ್ನು ವಿರೋಧಿಸುವ ಹಲವರಿದ್ದಾರೆ, ತಾವೇ ಮುಖ್ಯಮಂತ್ರಿ ಆಗಬೇಕು ಅಂತ ಕನಸನ್ನು ಇಟ್ಟುಕೊಳ್ಳವರಿದ್ದಾರೆ. ಅವರನ್ನು ನಿಯಂತ್ರಿಸುವುದು ಹೇಗೆ? ಇಂಥ ಒಂದು ಸಂದೇಶವನ್ನು ನೀಡುವ ಮೂಲಕ ಪಕ್ಷದ ವರಿಷ್ಠರೇನಿದ್ದಾರೆ, ನಾವು ಬಸವರಾಜ ಬೊಮ್ಮಾಯಿಯವರ ಬೆಂಬಲಕ್ಕಿದ್ದೀವಿ, ನೀವು ಯಾರು ಭಿನ್ನ ಧ್ವನಿಯನ್ನು ಹೊರಡಿಸ್ತೀರಿ, ನೀವು ನಿಮ್ಮ ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡಿರಿ ಅನ್ನೋ ಸಂದೇಶ ಅದು. ಎರಡನೇ ಸಂದೇಶ ನೀಡಿದ್ದು ಇವರಿಗೆ. ಯಾರಿಗೆ ಅಂಥವರಿಗೆ? ಎಸ್ಪೆಷಲಿ ಕೆ ಎಸ್ ಈಶ್ವರಪ್ಪನವರಂಥವರಿಗೆ, seniors in the party, I don't deny that. ಅದರಂತೆ ನೀವು ಜಗದೀಶ್ ಶೆಟ್ಟರ್ ಅಂಥವ್ರಿಗೆ, ಇಂಥವರಿಗೆ ಒಂದು ಮೆಸೇಜ್ ಕೊಡೋ ಅಂಥದ್ದು. ಈ ಸಂದೇಶ ಕೊಡುವ ಮೂಲಕ ಒಂದು ಬೊಮ್ಮಾಯಿಯವರಿಗೂ ಕೂಡ ಒಂದು ಸಂದೇಶ, ನಿಮ್ಮ ಜವ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ನಡೆಯುತ್ತೆ, ಅಲ್ಲಿವರೆಗೆ ನೀವು ಒಂದು ಜನಪರ ಸರ್ಕಾರವನ್ನು ನೀಡಬೇಕಾದ ಹೊಣೆಗಾರಿಕೆ ನಿಮ್ಮ ಮೇಲಿದೆ. ಇದು ಎರಡನೇದು. ಅಂದರೆ ಯುದ್ಧಕ್ಕೆ ಇಳಿಸುವುದಕ್ಕೆ ಬಸವರಾಜ ಬೊಮ್ಮಾಯಿಯವ್ರನ್ನ ಸಿದ್ಧಪಡಿಸುವುದು, ಅವರಿಗೆ ಆ ಸಂದೇಶವನ್ನು ಕೊಡುವಂಥದ್ದು. ಹೀಗೆ ಹಲವು ಉದ್ದೇಶಗಳೊಂದಿಗೆ ಅಮಿತ್ ಷಾ ಈ ಸಂದೇಶಗಳನ್ನು ನೀಡುವ ಕೆಲಸವನ್ನು ಮಾಡಿದರು. ಅದಕ್ಕೆ ಪ್ರತಿಕ್ರಿಯೆ ನೀವು ನೋಡಿ, ಇವತ್ತಿನ ಪತ್ರಿಕೆಗಳ ಪ್ರತಿಕ್ರಿಯೆ ಬಂದಿದೆ.
ಮೊದಲ ತಕರಾರು ಎತ್ತಿದವರು ಕೆ ಎಸ್ ಈಶ್ವರಪ್ಪನವರು. ಮುಂದಿನ ಚುನಾವಣೆ ಸಾಮೂಹಿಕ ನೇತೃತ್ವದಲ್ಲೇ ನಡಿಬೇಕು ಅನ್ನುವ ಮಾತನ್ನು ಅವರು ಆಡಿದರು. ಅಂದರೆ ಬಿ ಜೆ ಪಿಯ ಒಳಗಡೆ ಯಾರು ಬೊಮ್ಮಾಯಿಯವರ ಪರವಾಗಿದ್ದಾರೆ ಮತ್ತು ಯಾರು ಬೊಮ್ಮಾಯಿಯವರ ವಿರುದ್ಧವಾಗಿದ್ದಾರೆ ಅನ್ನೋದು ಬಹಿರಂಗಗೊಳ್ತಾ ಹೋಯಿತು. ಈಶ್ವರಪ್ಪನವರು ಸಾಮೂಹಿಕ ನಾಯಕತ್ವದ ಮಾತನ್ನು ಆಡಿದ್ದು ಯಾಕೆ ಅಂದರೆ, ನಾಯಕರು ಯಾರು ಅಂತ ಬೇಡ, ಚುನಾವಣೆ ಆದಮೇಲೆ ಒಂದು ಟವಲ್ ಹಾಕೋಣ ಕಣ್ರಿ, ಮುಖ್ಯಮಂತ್ರಿ ಜಾಗ ನನಗೆ ಸಿಕ್ಕರೆ ಸಿಗಲಿ ಅನ್ನೋದೊಂದು ಅದೊಂದು ಪ್ಲ್ಯಾನ್ ಅದು. ಜಗದೀಶ್ ಶೆಟ್ಟರು ಭಾಳ ಜಾಣತನದಿಂದ ಅವರು ಉತ್ತರ ಕೊಟ್ಟಿದ್ದು ಅದ್ರ ಬಗ್ಗೆ. ಅವರು ಕೂಡ ಒಂದು ರೀತಿಯಲ್ಲಿ ಬೊಮ್ಮಾಯಿಯವರ ನಾಯಕತ್ವದ ಮೇಲೆ ಚುನಾವಣೆಗೆ ಹೋಗಬೇಕು ಅನ್ನೋದಕ್ಕೆ ಪೂರ್ಣವಾದ ಒಂದು ಬೆಂಬಲವನ್ನು ವ್ಯಕ್ತಪಡಿಸಲೇ ಇಲ್ಲ. ಬಹಿರಂಗವಾಗಿ ವ್ಯಕ್ತಪಡಿಸಿದವರು ಬೊಮ್ಮಾಯಿಯವರ ನಾಯಕತ್ವದಲ್ಲೇ ಹೋಗಬೇಕು ಅಂದವರು ಇಬ್ಬರೇನೆ. ಒಬ್ಬರು ಹಿರಿಯ ನಾಯಕರಾಗಿರುವಂಥ ಅಶೋಕ್ ಅವರು, ಇನ್ನೊಬ್ಬರು ವಿ ಸೋಮಣ್ಣ ಅವರು. ಇವರಿಬ್ಬರೇ ಬಹಿರಂಗವಾಗಿ ಹೇಳಿದ್ದು. ಅಂದರೆ ಬೊಮ್ಮಾಯಿಯವರ ಪರವಾಗಿ ಯಾರಿದ್ದಾರೆ ಯಾರಿಲ್ಲ ಅನ್ನುವುದಿದೆಯಲ್ಲ, ಅದಕ್ಕೆ ಪಕ್ಷದ ವರಿಷ್ಠರಿಗೆ ಅದು ಕೂಡ ಅರ್ಥ ಆಗುತ್ತೆ, ಮುಂದಿನ ಪ್ಲ್ಯಾನ್ ಮಾಡ್ಬೋದು ಅಂತ. ನಾನು ಇನ್ನೊಂದು ಹೇಳಿದೆ, ಸಜ್ಜುಗೊಳ್ಳಬೇಕಾಗಿದೆ ಬಸವರಾಜ ಬೊಮ್ಮಾಯಿ ಅಂತ. ಇದು ಅಂತಹ ಸುಲಭವಾದದ್ದಲ್ಲ ಅಂತ. ಬಸವರಾಜ ಬೊಮ್ಮಾಯಿ ಇದುವರೆಗೆ ಎಂದೂ ಕೂಡ ಜನನಾಯಕರಾಗಿಲ್ಲ. ಎರಡನೇದು, ಅವರು ರಿಪ್ಲೇಸ್ ಮಾಡ್ತಾ ಮಾಡಿರುವುದು ಸನ್ಮಾನ್ಯ ಯಡಿಯೂರಪ್ಪನವರು. ನೀವು ಏನು ಒಪ್ಪಿಕೊಳ್ಳಿ ಬಿಡಿ, ಯಡಿಯೂರಪ್ಪ ಒಬ್ಬ ಜನನಾಯಕರು ಅನ್ನೋ ನಿಜ. ಕರ್ನಾಟಕದ ಇತ್ತೀಚಿನ ರಾಜಕಾರಣದಲ್ಲಿ ನೀವು ಜನನಾಯಕರ ಹೆಸರನ್ನು ಹೇಳೋದಾದರೆ ಮುಖ್ಯಮಂತ್ರಿ ನೀವು ಮೂರ್ನಾಲ್ಕು ಜನ ಸಿಗ್ಬೋದು ಅಷ್ಟೇ. ಅವರಲ್ಲಿ ಯಡಿಯೂರಪ್ಪ ಕೂಡ ಒಬ್ಬರಾಗಿದ್ದರು. ಅವ್ರನ್ನ ವಿರೋಧಿಸೋಕ್ಕೆ ನಮಗೆ ಸಾವಿರ ಕಾರಣಗಳಿದ್ದರೂ ಕೂಡ ಯಡಿಯೂರಪ್ಪನವರಿಗೆ ಜನ ಬೆಂಬಲ ಇತ್ತು ಅನ್ನೋದು ನಿಜವಾದ ಮಾತು. ಅದನ್ನು ನಾವು ಡಿನೈ ಮಾಡೋಕ್ಕಾಗಲ್ಲ. ಆ ಸ್ಥಾನಕ್ಕೆ ಬಂದವರು ಬಸವರಾಜ ಬೊಮ್ಮಾಯಿ. ಯಾವಾಗಲೂ ಕೂಡ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತೆ ನೋಡಿ, ಒಬ್ಬ ಹಿರಿಯ ನಾಯಕ ನಿರ್ಗಮಿಸಿದ ನಂತರ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತಲ್ಲ, ಆ ವ್ಯಾಕ್ಯೂಮ್ ತುಂಬೋದು ಭಾಳ ಕಷ್ಟವಾದ್ದು. ಮತ್ತು ಒಬ್ಬ ಜನನಾಯಕ ಒಮ್ಮೆಲೆ ಎನರ್ಜಿ ಎಮರ್ಜ್ ಆಗಲ್ಲ ಕಣ್ರಿ, ಅದಕ್ಕೊಂದು ವೇದಿಕೆ ಬೇಕು. ಅವರ ಇಡೀ ವ್ಯಕ್ತಿತ್ವ ರೂಪುಗೊಳ್ಳುವ ಬಯಕೆ ಇರ್ ಬ ಬ ಇದಿರುತ್ತಲ್ಲ ಅದು, ಅದರ ಜೊತೆಗೆ ಅವರ ವ್ಯಕ್ತಿತ್ವ ಬೆಳೆದು ಬಂದ ಬಗೆ, ರೀತಿ, ಅದೆಲ್ಲ ಕೂಡ ಒಬ್ಬ ಜನನಾಯಕನ ರೂಪಿಸ್ತಾ ಹೋಗುತ್ತೆ. ಬಸವರಾಜ ಬೊಮ್ಮಾಯಿ ಜನನಾಯಕರ ಅಲ್ಲವೇ ಅಲ್ಲ. ಆದರೆ ಅವರಿಗೆ ಜನನಾಯಕರಾಗುವ ಅವಕಾಶ ಇದೆಯಾ? I have my own doubts. ಯಾಕೆಂದರೆ ಈ ಒಂದು ಎರಡು ತಿಂಗಳಲ್ಲಿ ಅವರು ಒಳ್ಳೆಯವರು ಅನಿಸ್ಕೊಂಡಿರ್ಬೋದು, ಒಳ್ಳೆಯವರು ಅನಿಸ್ಕೊಂಡವರೆಲ್ಲ ಜನನಾಯಕರಾಗಲ್ಲ. ಕೆಲವು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಅನ್ಬೋದು, ಕೆಲವು ಒಳ್ಳೆ ಕೆಲಸ ಮಾಡಿದವರೆಲ್ಲ ಮಹಾನ್ ಜನನಾಯಕರು ಅಲ್ವೇ ಅಲ್ಲ. ಜನನಾಯಕರು ಜನರ ನಡುವಿನಿಂದ ಬರ್ತಾರೆ, ಜನರ ನಡುವಿನ ರಾಜಕಾರಣವನ್ನು ಮಾಡ್ತಾರೆ. ಬಸವರಾಜ ಬೊಮ್ಮಾಯಿ ಎಂದೂ ಕೂಡ ಇದುವರೆಗೆ ಜನರ ನಡುವಿನ ರಾಜಕಾರಣವನ್ನು ಮಾಡಿಲ್ಲ ಅವರು.
ಜನತಾ ಪರಿವಾರದಲ್ಲಿದ್ದರು, ಅಪ್ಪ ಮುಖ್ಯಮಂತ್ರಿ ಆಗಿದ್ದರು, ಆವಾಗ ಮಗ ಇದ್ದರು. ನಂತರ ದೇವೇಗೌಡರ ಒಂಥರ ಸಾಕು ಮಗನೋ ಅನ್ನೋ ರೀತಿ ಪ್ರತಿಬಿಂಬಿಸ್ತಾ ಇತ್ತು. ದೇವೇಗೌಡರ ಜೊತೆ ಹೋದರು, ಅದಾದಮೇಲೆ ಬಿ ಜೆ ಪಿಗೆ ಬಂದರು. ಬಿ ಜೆ ಪಿ ಬಂದಮೇಲೆ ಯಡಿಯೂರಪ್ಪನವ್ರ ನೆರಳಿನಂತೆ ಇದ್ದರು. ಆದರೆ ಯಡಿಯೂರಪ್ಪನ ಜೊತೆಗೆ ಅವರು ಪ್ರತ್ಯೇಕ ಪಕ್ಷ ಮಾಡಿದಾಗ ಹೋಗಲಿಲ್ಲ, ಇಲ್ಲೇ ಓಡ್ಕೊಂಡ್ರು. ಮತ್ತೆ ಯಡಿಯೂರಪ್ಪ ಬಂದ ಮೇಲೆ ಅವ್ರ ಹತ್ರನೇ ಸುತ್ತಕೊಂಡಿದ್ದರು. ಅವರು ತಾವೊಂದು ಜನನಾಯಕರಾಗುವ ಲಕ್ಷಣವನ್ನು ಇದುವರೆಗಿನ ತಮ್ಮ ರಾಜಕೀಯ ಬದುಕಿನಲ್ಲಿ ತೋರಿಸಿಲ್ಲ. ಸೊ ಆದ್ದರಿಂದ ಅವರು ಜನನಾಯಕರಾಗುವುದು ಅಷ್ಟು ಸುಲಭ ಅಲ್ಲ. ಯಡಿಯೂರಪ್ಪ ಜನನಾಯಕರಾಗಿದ್ದು ಜನರ ನಡುವೆ ಹೋರಾಟದ ಮೂಲಕ ಬೆಳೆದು ಬಂದಿರೋದ್ರಿಂದ. ಅವರು ರೈತರ ಹಕ್ಕುಗಾಗಿ ಯಡಿಯೂರಪ್ಪ ನಿಜವಾಗಿ ಹೋರಾಟ ಮಾಡಿದರು. ನಾನು ಭಾಳ ಸಂದರ್ಭದಲ್ಲಿ ಹೇಳ್ತೇನೆ, ಯಡಿಯೂರಪ್ಪ ಹೇಗೆ ಅಂದರೆ ಮುಖ್ಯಮಂತ್ರಿ ಆಗುವವರೆಗಿನ ಯಡಿಯೂರಪ್ಪ ಒಬ್ಬರು, ಮುಖ್ಯಮಂತ್ರಿ ಆದ ಮೇಲಿನ ಯಡಿಯೂರಪ್ಪ ಒಬ್ಬರು ಅಂತ. ನಿಜವಾಗಿ ಅವರು ರಾಜಕೀಯ ಬದುಕಿನಲ್ಲಿ ಅವರು ಮುಖ್ಯಮಂತ್ರಿ ಆದ ಮೇಲೆ ಯಶಸ್ಸು ಗಳಿಸಿದ್ರು ಅಂತ ನೀವು ಮಾತನಾಡುವುದಾದರೆ ನಾನು ಅದನ್ನು ಒಪ್ಪಲ್ಲ. ಯಡಿಯೂರಪ್ಪ ಮುಖ್ಯಮಂತ್ರಿ ಆದ ಮೇಲೆ ಅವರ ಅಧಪತನ ಪ್ರಾರಂಭ ಆಯಿತು. ಅವರ ಮಕ್ಕಳು, ಮಗಳು, ಮಗ ಎಲ್ಲ ವ್ಯವಹಾರವನ್ನು ಸ್ಟಾರ್ಟ್ ಮಾಡಿ ಅಂಗಡಿಯನ್ನು ಓಪ್ ಮಾಡ್ಕೊಂಡ್ರು, ಓಪನ್ ಮಾಡ್ಕೊಂಡ್ರು. ಭ್ರಷ್ಟಾಚಾರ ಮಿತಿ ಮೀರಿ ಹೋಯಿತು. ಯಡಿಯೂರಪ್ಪ ಹಳೆಯ ಕಾಲದ ಮಹಾರಾಜರಂತೆ ಕಂಡು ಕಂಡವರಿಗೆ ಕೇಳಿ ಕೇಳಿದವರಿಗೆ ದುಡ್ಡು ಕೊಡೋದಕ್ಕೆ ಪ್ರಾರಂಭ ಮಾಡಿದ್ರು. ಕಳ್ಳರು ಸುಳ್ಳರು ಎಲ್ಲ ಮಠಾಧೀಶರು ಕಚ್ಕ ಕಟ್ಕೊಬಿಟ್ಟು ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಅವ್ರನ್ನ ಟೌನ್ ಹಾಲ್ ಎದುರು ಪ್ರತಿಭಟನೆಗೆ ಬಿಟ್ಟರು. ಈ ರೀತಿ ಒಂದು ಜಾತಿಯ ನಾಯಕರಾಗಿ ಅವರು ಅದುವರೆಗೆ ಆಗೇ ಇರಲಿಲ್ಲ. ಅವರು ಪ್ರತಿಪಕ್ಷದ ನಾಯಕರಾಗಿರುವವರು ಯೋ ಯಡಿಯೂರಪ್ಪ ವ ಲಿಂಗಾಯತ ಸಮುದಾಯದವರು ಅಂತ ಯಾರೋ ಕೆಲವರಿಗೆ ಗೊತ್ತಿತ್ತು. ಸಾಮಾನ್ಯ ಜನರಿಗೆ ಅವರು ಎಲ್ಲ ಜ ಜಾತಿ ಸಮುದಾಯದ ನಾಯಕರಾಗಿ ಎಮರ್ಜ್ ಆಗ್ತಾ ಇದ್ದರು ಅಂತ ಅನಿಸ್ತಾ ಇತ್ತು. ಆದರೆ ಮುಖ್ಯಮಂತ್ರಿ ಆದ ಮೇಲೆ ಅವರು ಲಿಂಗಾಯತ ನಾಯಕ ಅಂತ ಪ್ರತಿಬಿಂಬಿಸ್ತಾ ಹೋದರು. ಅವರ ರಾಜಕೀಯ ಅಧಪತನ ಪ್ರಾರಂಭವಾದದ್ದು ಆವಾಗ. ಪ್ರತಿಪಕ್ಷದ ನಾಯಕತ್ವದಿಂದ ಅವರು ಯಾವಾಗ ಮುಖ್ಯಮಂತ್ರಿಯ ಸ್ಥಾನಕ್ಕೆ ಏರಿದ್ರೋ ಅದೇ ಯಡಿಯೂರಪ್ಪನವರ ರಾಜಕೀಯ ಬದುಕಿನ ಅಧಪತನದ ಮೊದಲ ಹೆಜ್ಜೆ. ಅದಾದ ಮೇಲೆ ಅವರು ಕುಸಿತಾ ಕುಸಿತಾ ಹೋದರು. ಮಾನಸಿಕವಾಗಿ ಕುಸಿದ್ರು, ಅವರು ನೈತಿಕವಾಗಿ ಕುಸಿದ್ರು, ಈಗ ರಾಜಕೀಯವಾಗಿ ಕುಸಿದಿದ್ದಾರೆ. ಆದರೆ ಅದೊಂಥರ ಮುದಿ ಹುಲಿ ಕಂಟ್ರಿ, ಹಲ್ಲು ಹೋಗ್ಬಿಟ್ಟಿದೆ, ಆದರೂ ಬೇಟೆಗೆ ಹೋಗಿ ಟ್ರೈ ಮಾಡುತ್ತಲ್ವ ಹುಲಿ. ಹಾಗೇನೆ ಹುಲಿಗೊಂದು ಕ್ಯಾರೆಕ್ಟರ್ ಇರುತ್ತೆ. ಅದು ನಿನ್ನ ಎಷ್ಟೇ ವಯಸ್ಸಾದರೂ ಗುಟ್ರು ಹಾಕುತ್ತೆ. ಮಲ್ಕಂಡಾರು ಗುಯಲು ಹೊರಗೆ ಹೋಗೋಕ್ಕಾಗಲ್ಲ, ಕಾಲು ಕೈ ಅಲ್ಲಾಡಲ್ಲ, ಆದರೂ ಒಂದು ಗುಟ್ರ ಹಾಕ್ತಾ ಇರುತ್ತೆ ಹುಲಿ. ಯಡಿಯೂರಪ್ಪ ಹಂಗೆ ಗುಟ್ರು ಹಾಕ್ತಿದ್ದಾರೆ. ಆದರೆ ಈ ಗುಟ್ರು ಹಾಕಿದ್ದನ್ನು ಪಕ್ಷದ ವರಿಷ್ಠರ ಪಕ್ಷದ ವರಿಷ್ಠರಂತೂ ಅವರು ಹೋಗುವ ಸಂದರ್ಭದಲ್ಲಿ ಮೋದಿ ಅವರು ಮಾಡಿರುವ ಟ್ವೀಟು ಮತ್ತು ಅಮಿತ್ ಷಾ ಮಾಡಿರುವ ಟ್ವೀಟ್ it self shows, ನಿನ್ನ ಸಾಕಪ್ಪ, ನೀವು ಭಾಳ ಒಳ್ಳೆ ಕೆಲಸ ಮಾಡಿದ್ದೆ ಕಣೋ, ನಿನ್ನಂಥವ್ರು ಯಾರೇ ಇಲ್ಲ, ನೀ ದೊಡ್ಡ ಮನುಷ್ಯ, ಮುಚ್ಕೊಂಡಿರುವಂತ. ಆ ಸಂದೇಶವನ್ನು ಮೋದಿ ಮತ್ತು ಅಮಿತ್ ಷಾ ಆ ಕಾಲಘಟ್ಟದಲ್ಲಿ ನೀಡಿ ಆಗಿದೆ. ಆದರೆ ಯಡಿಯೂರಪ್ಪ ಹಾಗೆ ತಕ್ಷಣ ಸೋಲನ್ನು ಒಪ್ಪಿಕೊಳ್ಳುವ ನಾಯಕ ಅಲ್ಲ ಅವರು. ಅವರು ಸೋಲು ಅನ್ನುವುದನ್ನು ಕೂಡ ಒಂದು ಚಾಲೆಂಜ್ ಆಗಿ, ಒಂದು ಸವಾಲಾಗಿ ಸ್ವೀಕರಿಸುವಂಥ ನಾಯಕ. ಅಂಥ ನಾಯಕನನ್ನು ಈಗ ರಿಪ್ಲೇಸ್ ಮಾಡಬೇಕಾದಂಥ ಸ್ಥಿತಿ ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವ್ರ ಮೇಲಿದೆ. ಆದರೆ ಅದರಿಂದ ನಾನು ಹೇಳಿದಾಗ ಅವರು ಜನನಾಯಕರಾಗಿ ತಕ್ಷಣ ಅವರು ಹೊಮ್ಮೋದಕ್ಕೆ ಸಾಧ್ಯನೇ ಇಲ್ಲ. ಅವರು ಜನನಾಯಕರಾಗದಿದ್ದರೆ ಬಿ ಜೆ ಪಿಯನ್ನು ಮತ್ತೆ ತರೋದಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ.
ಮುಂದಿನ ಒಂದು ಒಂದೂವರೆ ವರ್ಷಗಳ ಆಡಳಿತ ಇದೆಯಲ್ಲ, ಅದು ಬಹುದೊಡ್ಡ ಸವಾಲು ಬೊಮ್ಮಾಯಿಯವರಿಗೆ ಅಂತ ನಾನು ನಂಬಿದ್ದೇನೆ. ಯಾಕೆಂದರೆ ಈಗ ಕರ್ನಾಟಕದ ಮುಂದಿನ ಏನು ರಾಜ್ಯ ವಿಧಾನಸಭಾ ಚುನಾವಣೆ ಇದೆ, ಅದರಲ್ಲಿ ಬಿ ಜೆ ಪಿ ಗೆಲ್ಲೋದಿದ್ದರೆ ಮೋದಿ ಮತ್ತು ಅಮಿತ್ ಷಾ ಮುಖವನ್ನು ನೋಡಿ ಜನ ಇಲ್ಲಿ ಓಟ್ ಹಾಕಲ್ಲ. ಇಲ್ಲೊಬ್ಬ ಪ್ರಬಲ ನಾಯಕ ಬೇಕು, ಜನಪರವಾದ ನಾಯಕ ಬೇಕು. ಆ ನಾಯಕತ್ವವನ್ನು ಒದಗಿಸುವುದು ಬೊಮ್ಮಾಯಿಯವರಿಗೆ ಸಾಧ್ಯನೇ ಅಂತ. ಅವರಿಗೆ ಸಾಧ್ಯ ಆಗದಿದ್ದರೆ, ಅವರು ವೀಕ್ ಆಗಿದ್ದರೆ, ಈಗೇನು ಸಣ್ಣ ಸಣ್ಣ ಗುಟ್ರುಗಳನ್ನ ಹಾಕ್ತಿರುವ ಈಶ್ವರಪ್ಪನಂಥವರು, ಮೂಲೆಯಲ್ಲಿ ಏನೋ ಸೋತು ಕುಳಿತಂತೆ ಕಾಣುವ ಜಗದೀಶ್ ಶೆಟ್ಟರ್ ಅಂತವರು, ಈ ಹಿರಿಯ ನಾಯಕರು ಏನಿದ್ದಾರೆ ಅವರು ಮತ್ತೆ ಒಳಗಡೆಯಿಂದ ಏನೋ ಒಂದು ಷಡ್ಯಂತ್ರವನ್ನು ರೂಪಿಸಬಲ್ಲರು. ಆ ಷಡ್ಯಂತ್ರ ಬೊಮ್ಮಾಯಿಯವರಿಗೆ ಉರುಳಾಗುತ್ತೆ. ರಾಜಕೀಯದಲ್ಲಿ ಹಾಗೆ ಕಂಡ್ರಿ, ಒಬ್ಬ ಜನನಾಯಕ ಇದಾನಲ್ಲ, ಜನ ಪ್ರಸ್ತುತ ಪ್ರಸ್ತುತವಾಗಿರುವುದು ಎಲ್ಲಿ ಅಂದರೆ ಅವನಿಗೆ ಜನ ಬೆಂಬಲ ಇದ್ದರೆ ಮಾತ್ರ. ಆ ಜನ ಬೆಂಬಲ ಕೇವಲ ಪತ್ರಿಕಾ ಹೇಳಿಕೆಗಳಿಂದ, ಭಾಷಣಗಳಿಂದ ಬರಲ್ಲ. ಜನರ ಮನಸ್ಸಿನಲ್ಲಿ, ಅವರ ಹೃದಯದಲ್ಲಿ ಒಬ್ಬ ರಾಜಕಾರಣಿ ಸ್ಥಾಪನೆಯಾದರೆ ಮಾತ್ರ ಅವನ ಜನನಾಯಕನಾಗ್ತಾನೆ, ಜನ ಪ್ರೀತಿಸ್ತಾರೆ. ಬೊಮ್ಮಾಯಿ ಆ ಮಟ್ಟಕ್ಕೆ ಬೆಳೆದಿಲ್ಲ ಇನ್ನು. ಜನ ಪ್ರೀತಿಸಿ ಬೊಮ್ಮಾಯಿ ನಮ್ಮವನು, ಮುಖ್ಯಮಂತ್ರಿ ನಮ್ಮವರು ಅಂತ ಹೇಳುವ ವಾತಾವರಣ ಇದುವರೆಗೆ ಸೃಷ್ಟಿಯಾಗಿಲ್ಲ. ಬೊಮ್ಮಾಯಿ ಮತ್ತು ಮಾಡ್ತಾರೆ ಇಲ್ಲೋ ಗೊತ್ತಿಲ್ಲ ನನಗೆ. ಆದರೆ ಬಿ ಜೆ ಪಿ ವರಿಷ್ಠ ದೃಷ್ಟಿಯಿಂದ ಬೊಮ್ಮಾಯಿ ಜನನಾಯಕರಾಗಿ ಹೊರಹೊಮ್ಮಬೇಕಾದ್ದು ಅನಿವಾರ್ಯ ಇದೆ ಕರ್ನಾಟಕದಲ್ಲಿ ಉಳಿದುಕೊಳ್ಳುವುದಕ್ಕೆ. ಆ ಹಿನ್ನೆಲೆಯಲ್ಲೇ ಮದುವೆಗೆ ಬಂದ ಅಮಿತ್ ಷಾ ಆ ಹೇಳಿಕೆ ನೀಡಿದ್ದಾರೆ ಅಂತ ನಾನು ನಂಬಿದ್ದೇನೆ. ಇದಕ್ಕೆ ಹಲವು ರೀತಿಯ ಆಯಾಮಗಳಿವೆ. ಸೊ ಆ ಹೇಳಿಕೆ ಇನ್ನು ಬೀರುವ ಪರಿಣಾಮಗಳೇನಿದೆ, ಇವತ್ತು ಸ್ವಲ್ಪ ಪರಿಣಾಮ ಕಾಣ್ತಾ ಇದೆ. ಮುಂಬರುವ ದಿನದಲ್ಲಿ ಬಸವರಾಜ ಬೊಮ್ಮಾಯಿ ಒಬ್ಬ ಜನನಾಯಕರಾಗಿ ಬೆಳೆದಿದ್ದರೆ ಇವತ್ತು ಏನು ಒಂದು ಅಪಸ್ವರವನ್ನು ಹೊಡೆಸಿದ ಈಶ್ವರಪ್ಪ ಹಾಗೆಯೇ ಜಗದೀಶ್ ಶೆಟ್ಟರ್ ಒಂದು ದೊಡ್ಡ ಷಡ್ಯಂತ್ರವನ್ನು ರೂಪಿಸಿ ಇವರಿಗೆ ಕೊಡಬೇಕಾದ್ದನ್ನು ಕೊಡಬಲ್ಲರು ಅಂತ ನನಗೆ ಅನಿಸುತ್ತೆ. ಎಸ್, ಅದನ್ನು ನಾನು ನಂಬಿದರೆ let us wait and see. ಆದ್ದರಿಂದ ಅಮಿತ್ ಷಾ ಹೇಳಿಕೆಗೆ ಹಲವು ಮುಖಗಳಿವೆ ಅಂತಿದ್ದೀನಿ. ಇಷ್ಟು ಇಷ್ಟಕ್ಕೆ ಇವತ್ತು ಸಾಕು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.